ನಮಸ್ಕಾರ ವೀಕ್ಷಕರೇ, ಮಚ್ಚಿಮಲೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಎಂತ ಇವಳು ಯಾವತ್ತೂ ಮಾವಿನ ಹಣ್ಣಿನ ರಾಶಿ ಹಾಕ್ಕೊಂಡೇ ವ್ಲಾಗ್ ಸ್ಟಾರ್ಟ್ ಮಾಡುದು ಅಂತ ಅಂದ್ಕೊಳ್ಬೇಡಿ ಆಯ್ತಾ. ಕಾಡು ಮಾವಿನ ಹಣ್ಣಿನ ಸೀಸನ್, ಕಾಟು ಮಾವಿನ ಹಣ್ಣಿನ ಸೀಸನ್, ಕಾಡು ಕಾಟು ಒಂದೇ ಆಯ್ತಾ. ನಾವೆಲ್ಲ ಊರು ಕಡೆ ಇದನ್ನ ಕಾಟು ಮಾವಿನ ಹಣ್ಣು ಅಂತ ಕರೆಯೋದು. ಕಾಡು ಮಾವಿನ ಹಣ್ಣಿದು ಕಶಿ ಜಾತಿದ್ದಲ್ಲ, ಸಣ್ಣ ಸಣ್ಣ ಇರ್ತದೆ. ಆಮೇಲೆ ಇದರಲ್ಲಿ ಸಣ್ಣ ಸಣ್ಣ ಹುಳುಗಳು ಕೂಡ ಜಾಸ್ತಿ, ತಿನ್ಲಿಕ್ಕೆ ರುಚಿ. ಇದರಲ್ಲಿ ಮಾಡುವಂತಹ ಅಡಿಗೆಗಳೆಲ್ಲ ಸೂಪರ್ ಆಗ್ತದೆ. ಈಗ ನಾವು ಪೇಟೆ ಮಾವಿನ ಹಣ್ಣಿನಲ್ಲಿ ಆದರೆ ರಸಾಯನಕ್ಕೆ ಮಾತ್ರ ಅದು ಒಳ್ಳೆಯದು ಅಂತ ಲೆಕ್ಕ, ಅಂದರೆ ಅದರಲ್ಲಿ ಗುಳ ಹೆಚ್ಚಿರ್ತದೆ, ಆಮೇಲೆ ಹುಳ ಅಷ್ಟು ಇರುವುದಿಲ್ಲ. ಆದರೆ ಇದರಲ್ಲಿ ಹಾಗಲ್ಲ, ಸಾರು, ಆಮೇಲೆ ಉಪ್ಪಲ್ಲಿ ಹಾಕಿಟ್ರೆ, ಆಮೇಲೆ ಇದರದ್ದು ಪಲ್ಯ, ಮಾಂಬಳ ಎಂತೆಲ್ಲ ಮಾಡ್ಲಿಕ್ಕಾಗ್ತದೆ, ಎಲ್ಲ ರುಚಿ ಆಗ್ತದೆ ಆಯ್ತಾ. ಎಷ್ಟಾದರೂ ನಮ್ಮ ಊರಿದಲ್ವಾ. ಇದು ನನ್ನ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ನನ್ನ ಗಂಡನ ಆಫೀಸಿಗೆ ಒಬ್ರು ಯಾರೋ ಕ್ಲೈಂಟ್ ತಂದು ಕೊಟ್ಟದ್ದು ಅಂತ ಹೇಳಿ. ಇವತ್ತು ಅದರದ್ದು ಸಾರಾಗಬೇಕು ಅಂತ ಒಕ್ಕಣಿಕೆ ಬಂದಿದೆ. ಹಾಗೆ ಸಾರಿಗೆ ತಯಾರಿ ಮಾಡಲಿಕ್ಕೆ
ಒಕ್ಕಣಿಕೆ.
ಒಕ್ಕಣಿಕೆ ಅದನ್ನು ಮತ್ತೆ
ಒಕ್ಕಣಿಕಲ್ಲ, ಕಟ್ ಮಾಡೋದು.
ಕಟ್ ಮಾಡೋದು, ಕ್ಲೀನ್ ಮಾಡ್ತಾ ಇದ್ದೇನೆ. ಇವಳಿಗೆ ತಿಂಡಿ ಎಲ್ಲ ತಿಂದಾಗಿದೆ. ಒಂದು ಬ್ರೆಡ್ಗೆ ಜಾಮ್ ಹಾಕಿ ಕೊಟ್ಟಿದ್ದೆ, ಅದು ಸ್ವಲ್ಪ ಅವಳು ತಿನ್ನೋದು ನನಗೆ ತಿನ್ನಿಸುದು ಮಾಡ್ತಿದ್ದಾಳೆ. ಹಾ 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 ಹಾ. ಇವನದ್ದು ಬೆಳಿಗ್ಗೆ ಲೇಟ್ ಆದದ್ದು.
ಇದ ತಿನ್ನು ನೀನು.
ಬೇಡ ಮಗ, ನೀ ತಿನ್ನು.
ಹಂಗಲ್ಲ ತಂಗೆ ತಿನ್ನು.
ತಿಂತೆ ತಿಂತೆ, ಈಗ ಮಾಡು, ಲಾಸ್ಟ್ ಹಂಗೆ ತಿಂತೆ ಬಾಯಲ್ಲಿದ್ದೀಗ. ಇವನದ್ದು ತಿಂಡಿ ಕೂಡ ಲೇಟ್. ಹಾಗೆ ನಾನು ಮಾವಿನ ಹಣ್ಣು ಅಜ್ಜಪ್ಪಲ್ಲಿ ಕೂತ್ಕೊಳ್ಳಿಸಿ ತಿನ್ನಿಸ್ತಾ ಇದ್ದೇನೆ. ಇನ್ನು ಏನಪ್ಪ ಅಂತ ಕೇಳಿದ್ರೆ, ನಿಮ್ಮಲ್ಲಿ ಎಷ್ಟು ಜನರಿಗೆ ನೆನಪುಂಟು ಅಂತ ನನಗೆ ಗೊತ್ತಿಲ್ಲ. ಬೇಡ ಮಗಳು, ಆ ಮಾಡು, ನೀನು ಆ ಮಾಡು, ಹಾಳು ಮಾಡಬೇಡ. ಹೊಟ್ಟೆ ತುಂಬಿ ತಿಂದರೆ ಇನ್ನೆಂತಾಯ್ತು. ಎಷ್ಟು ಜನರಿಗೆ ನೆನಪುಂಟು ಅಂತ ನನಗೆ ಗೊತ್ತಿಲ್ಲ. ಈಗ ಈ ಕಾಟು ಮಾವಿನ ಹಣ್ಣಿನ ಅಥವಾ ಯಾವುದೇ ಮಾವಿನ ಹಣ್ಣಿನ ಗೊರಟು ತಿಂದಾದ ನಂತರ, ಗೊರಟೆಲ್ಲ ಚೀಪಿ ಆದ ನಂತರ ಈ ಗೊರಟನ್ನು ಎಸಿರ್ಲಿಕ್ಕುಂಟಲ್ಲ, ಆಗ ನಾವ್ಯಾರ್ದಾದ್ರೂ ಹೆಸರು ಕರೆಯುದು. ಹೆಸರು ಕರೆದಾಗ ಅವರು ರೆಸ್ಪಾಂಡ್ ಮಾಡಿದ್ರೆ ನೆಕ್ಸ್ಟ್ ಹೇಳುದು, ಈಗ ಗೊರಟಿನೊಟ್ಟಿಗೆ ಓಡು ಅಂತ. ಎಷ್ಟು ಜನ ಆ ಥರ ಮಾಡ್ತಿದ್ರಿ? ನಾವಂತೂ ಸಣ್ಣದಿರ್ಬೇಕ ಬೇಕಾದಷ್ಟು ಸಲ ಮಾಡಿದ್ದೇವೆ. ಇವತ್ತು ಸ್ವಲ್ಪ ಪುಟ್ಟಕ್ಕನದ್ದು ಲೂಟೆ ಶುರುವಾಗ ಲಕ್ಷಣ ಆಯ್ತಾ. ಇಂಥದ್ದೇನಾದ್ರೂ ಮಾಡ್ಬೇಕಿದ್ರೆ ಅವಳು ಸಹ ರೆಡಿ ಇರ್ತಾಳೆ. ಅಥವಾ ಅವಳು ನಿದ್ದೆ ಮಾಡಿದ ನಂತರ ಮಾಡುದು ಅಂತ ಹೇಳಿದ್ರೆ ನಾವಿವತ್ತು ಇಂಥದ್ದೆಲ್ಲ ಪದಾರ್ಥ ಊಟವೇ ಮಾಡ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಅವಳು ಮಲಗುವಾಗಲೇ 12 ಗಂಟೆ ಆಗ್ತದೆ ಮಧ್ಯಾಹ್ನ.
ಬಾಬಾ
ಹಾಗೆ ನೀರು ಕಂಡ್ರೆ ಸಂತೋಷ ಆಗ್ತದೆ ಅವಳಿಗೆ.
ನೋ ನೋ ಬಾವ. ಇದನ್ನು ರಪ್ಪ ರಪ್ಪ ಕ್ಲೀನ್ ಮಾಡಿ ಮಾವಿನ ಹಣ್ಣಿನ ಸಾರು ಮಾಡುದು. ಆಮೇಲೆ ಉಳ್ದದ್ದನ್ನು ಬೆಲ್ಲ ಹಾಕಿ ಕಾಸಿ ಫ್ರಿಜ್ಜಲ್ಲಿ ಇಡುದು. ಅದು ಯಾರಿಗೂ ಇಲ್ಲ. ನನ್ನದಿಲ್ಲಿ ಮಾವಿನ ಹಣ್ಣು ಅಜಪುವ ಕೆಲಸ ಆಗ್ತಾ ಇದ್ರೆ ಅವರಿಬ್ರು ನೋಡಿ ಅಲ್ಲಿ ಮಣ್ಣಿಗೆ ಎತ್ತಿದ್ದಾರೆ. ನೀ ಎಂತ ನೆಟ್ಟದು ಮಗ? ಆ ಎಂತ ಸಸಿ? ಬಿತ್ತಿನ ಸಸಿಯಾ ಅದು? ಇದು ಮೊನ್ನೆ ತಾವರೆದು ಕೊಯ್ದದ್ದು ದಂಟಿತ್ತು. ಅಲಸಂಡೆ ಬಿತ್ತ, ಅಲ್ತಂಡೆ ಬಿತ್ತು, ದಂಟಿತ್ತು ತಾವರೆದು, ಅದನ್ನು ಊರಿದಾನೆ ಅಲ್ಲಿ. ಎಂಥದೋ ನೆಡಬೇಕು ಅಂತ ಖಂಡಿತ ಅಲ್ಲ, ಪುಣ್ಯ. ಎರಡು ಸಹ ಮಣ್ಣಿಗೆ ಎತ್ತಿಕೊಂಡಿದೆ. ಎಂತ ಅಂತ ಹೇಳಿದರೆ, ನನ್ನಲ್ಲಿ ಸುಮಾರು ಜನ ತಾವರೆ ಗಿಡ ಕೊಡ್ತೀರಾ ಅಂತ ಕೇಳಲಿಕ್ಕೆ ಶುರು ಮಾಡಿದ್ದಾರೆ. ಅದರಲ್ಲಿ ಪಿಳ್ಳೆ ಅಂತ ಎಂತ ಬರಲಿಲ್ಲ ತಾವರೆಯಲ್ಲಿ. ಮತ್ತು ಏನು ಅಂತ ಕೇಳಿದರೆ, ಬೀಜ ಉಂಟಲ್ಲ ಅದನ್ನು ಕೊಡಬಹುದು. ಆದರೆ ಅದನ್ನು ನೀರಲ್ಲಿ ಮುಳುಗಿಸಿ ಒಂದು 10-15 ದಿನ ಆಗುವಾಗ ಅದರಲ್ಲಿ ಚಿಗುರು ಹೊರಗೆ ಬರೋದು ಹಾಗೆಲ್ಲ ಉಂಟು. ನಾನು ಸಹ ಏನು ಟ್ರೈ ಮಾಡಿ ನೋಡಬೇಕಷ್ಟೆ, ನನಗೆ ಸಹ ಗೊತ್ತಿಲ್ಲ. ಬೀಜ ಬೇಕಾದರೆ ಕೊಡುವ ವ್ಯವಸ್ಥೆ ಮಾಡಬಹುದು, ಆದರೆ ಹೇಗೆ ಏನು ಅಂತೆಲ್ಲ ಆಗ್ತದೆ. ಸೊ ಎಂಥ ಡೀಟೇಲ್ಸ್ ಬೇಕಿದ್ದರೂ ನನ್ನ ಇನ್ಸ್ಟಾಗ್ರಾಮ್ ಐಡಿಯನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೇನೆ, ನೀವು ಅಲ್ಲಿ ನನಗೆ ಮೆಸೇಜ್ ಮಾಡ್ಬೋದಾಯ್ತಾ. ಇಲ್ಲಿ ಸ್ಕ್ರೀನಲ್ಲಿ ಕೂಡ ನನ್ನ ಇನ್ಸ್ಟಾಗ್ರಾಮ್ ಐಡಿ ಕಾಣ್ತದಲ್ಲ, ಇದನ್ನು ಟೈಪ್ ಮಾಡಿ ನೀವು ಇನ್ಸ್ಟಾಗ್ರಾಮಲ್ಲಿ ಹೋಗಿ ಹುಡುಕಿ ನನ್ನ ಅಕೌಂಟಲ್ಲಿ ನೀವು ಮೆಸೇಜ್ ಮಾಡಬಹುದು. ನಾವಲ್ಲಿ ಡಿಸ್ಕಸ್ ಮಾಡುವ ಯಾರಿಗಾದರೂ ಬೇಕು ಅಂತ ಹೇಳಿದ್ರೆ. ಆಮೇಲೆ ಹೆಚ್ಚು ಬಿತ್ತು ಕೂಡ ಇಲ್ಲ, ನೋಡ ಯಾವ ಥರ ಆಗ್ತದೆ ಅಂತ. ತಾವರೆ ಕೊಡ್ತೀರಾ ಅಂತ ಕೇಳಿದವರಿಗೆ ಆಯಿತಾ ಇದು, ನೀವು ಖಂಡಿತ ಮೆಸೇಜ್ ಮಾಡಬಹುದು ಇನ್ಸ್ಟಾಗ್ರಾಮಲ್ಲಿ. ನೋಡಿ ಇಲ್ಲಿ ಸರ್ಕಸ್ ಮಾಡಲಿಕ್ಕೆ ಕಲ್ತದ್ದು ಈ ಪುಟ್ರಾಣಿ. ಇದು ನಾನಿಲ್ಲೇ ಇದ್ದೆ, ಹಾಗಾಗಿ ಏನು ಹೆದರ್ಬೇಕು ಅಂತ ಇಲ್ಲ. ಹತ್ತಿ ಸರ್ಕಸ್ ಮಾಡಲಿಕ್ಕೆಲ್ಲ ಶುರು ಮಾಡಿದಾಳೆ. ಈಗ ಸ್ವಲ್ಪ ಒಂದು ಕಣ್ಣು ಇಡಬೇಕಾಗ್ತದೆ, ಲೂಟಿ ಅಂತ ಎಂತ ಇಲ್ಲ, ಆದರೆ ಹೀಗೆ ಹತ್ತಿ ಇಳಿಯೋದೆಲ್ಲ ಮಾಡಲಿಕ್ಕೆ ಶುರು ಮಾಡಿದ್ದಾಳೆ. ಇನ್ನು ಇವಳನ್ನು ಸ್ನಾನ ಮಾಡಿಸಬೇಕು. ಇಡೀ ಮೈ ಮಣ್ಣು ಮಾಡಿಕೊಂಡಿದ್ದಾಳೆ. ಓಹೋ ಓಹ್, ಎಂತ ಟಾಟಾ ಓಪಲ್ ಇಲ್ಲ ಈಗ, ಟಾಟಾ ಹೋಪಲ್ ಇಲ್ಲ. ಈಗ ಎರಡು ಸಲ ನಾನು ಸ್ಕೂಟಿಲಿ ಕರ್ಕೊಂಡು ಹೋದ, ಅವಳಿಗೆ ಅಭ್ಯಾಸ ಆಗಿದೆ. ಸ್ಕೂಟಿ ಹತ್ರ ಬಂದರೆ ಹೋಗುವ ಅಂತ ಹೇಳಲಿಕ್ಕೆಲ್ಲ ಶುರು ಮಾಡಿದ್ದಾಳೆ ಈಗ. ಓ ಅದ ಅದ ಬಾ ಬಾಯ್ ಟಾಟಾ ಯಪ್ಪ ಬಾಯ್ ಬಾಯ್ ಭುವನ, ಬಾಯ್ ಭುವನ ಬಾಯ್, ಬಾಯ್ ಟಾಟಾ. ದೂರ ಒಪ್ಪದು ಪುಟ್ಟಕ್ಕ, ದೂರ ಒಪ್ಪದು. ಹೆಲ್ಮೆಟ್ ಹಾಕಿಕ್ಕು, ಓಡಿಸೋ ಹೆಲ್ಮೆಟ್ ಹಾಕಿಕ್ಕು. ಟಾಟಾ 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 ಟಾಟಾ.
ಇವತ್ತು ಮಧ್ಯಾಹ್ನ ಊಟಕ್ಕೆ ಮಾವಿನ ಹಣ್ಣಿನ ಸಾರು, ಹೇಗೋ ಆಗ್ಲೇ ಗೊತ್ತಿರುವ ವಿಷಯವೇ. ಅದರ ಜೊತೆಗೆ ಕರುಮ್ ಕುರುಮ್ ತಿನ್ಲಿಕ್ಕೆ ಏನಾದ್ರೂ ಹುರಿವ ಅಂತ ಆಯ್ತು. ಅತ್ತೆಗೆ ಸೊಸೆಗೆ ಆಲೋಚನೆ ಬಂತು, ಹಾಗಾಗಿ ಅಕ್ಕಿ ಸಂಡಿಗೆ ಹುರಿವ ಅಂತ ಹೊರಟಿದ್ದೇನೆ. ಅಕ್ಕಿ ಸಂಡಿಗೆ ನಾವು ಮನೆಯಲ್ಲೇ ಮಾಡಿದ್ದಾಯ್ತಾ. ನಾನು ಎಷ್ಟೋ ಸಲ ನನ್ನ ಬ್ಲಾಗಲ್ಲೆಲ್ಲ ಹೇಳಿದ್ದೇನೆ, ನಮ್ಮ ಮನೆಯಲ್ಲಿ ನೈವೇದ್ಯ ಉಂಟು ಅಂತ ಹೇಳಿ. ನೈವೇದ್ಯ ಎಷ್ಟೋ ಬಾರಿ ಉಳಿತದೆ. ಕೆಲವೊಮ್ಮೆ ಚಿತ್ರಾನ್ನ ಪುಳಿಯೋಗರೆ ಅಂತ ಮಾಡಿ ತಿನ್ನೋದಾಗ್ತದೆ. ಸೊ ಅದೇ ತಿಂದಾಗ ಬಡಿತದೆ. ಆಗ ನಾವು ಅಕ್ಕಿ ಸಂಡಿಗೆ ಮಾಡಿಡ್ತೇವೆ ಆಯ್ತಾ. ಈ ಥರ ಎಂತ ಇಲ್ಲ, ಸ್ವಲ್ಪ ನೀರು, ಈ ಉಳಿದ ಬೇಯಿಸಿದ ಅನ್ನ, ಚಿಟಿಕೆ ಉಪ್ಪು, ಮತ್ತೊಂದು ಸ್ವಲ್ಪ ಜೀರಿಗೆ. ಜೀರಿಗೆ ಕಡ್ದೆಲ್ಲ ಆದ ನಂತರ ಮತ್ತೆ ಮಿಕ್ಸ್ ಮಾಡೋದು. ಹಾಕಿ ಸ್ವಲ್ಪ ನೀರು, ಬೇಯಿಸಿದ ಅನ್ನ, ಉಪ್ಪು ಹಾಕಿ ಮಿಕ್ಸಿಯಲ್ಲಿ ಚಂದ ಗಟ್ಟಿ ಕಡ್ದುಕೊಳ್ಳೋದು. ಆಮೇಲೆ ಅದಕ್ಕೆ ಜೀರಿಗೆ ಮಿಕ್ಸ್ ಮಾಡಿ ಬಿಸಿಲಲ್ಲಿ ಇಷ್ಟಿಷ್ಟೆ ಚಿವುಟಿ ಚಿವುಟಿ ಹಾಕುದಾಯ್ತಾ ಒಣಗ್ಲಿಕ್ಕೆ. ಇಷ್ಟೇ ಅದು ಪ್ರೊಸೆಸ್. ಚಂದ ಒಣಗಿದ್ರೆ ಆಯ್ತು. ಆದ್ರೆ ಏನು ಅಂತ ಕೇಳಿದ್ರೆ, ಈ ಶಾಸ್ತ್ರ ಸಂಪ್ರದಾಯ ಅಂತ ಫಾಲೋ ಮಾಡೋರಿಗೆ ಇದು ಆಗುದಿಲ್ಲ ಆಯ್ತಾ. ಕೊಳೆ ಅಂತ ಲೆಕ್ಕ, ಅಂದ್ರೆ ಅನ್ನ ಬೇಯಿಸಿದ್ದು ಒಮ್ಮೆ ಬೇಯಿಸಿ ಆದ ನಂತರ ಅದು ಕೊಳೆ ಅಂತ ಲೆಕ್ಕ. ಹಾಗಾಗಿ ಎಣ್ಣೆಯಲ್ಲಿ ಅದನ್ನೆಲ್ಲ ಹುರಿಯುವುದನ್ನ ಅಷ್ಟು ಅವರು ಇಷ್ಟಪಡುದಿಲ್ಲ. ಹಾಗಾಗಿ ಕೊಳೆ ಫಾಲೋ ಮಾಡೋರಿಗೆ ತುಂಬಾ ಅವರಿಗೆಲ್ಲ ಇದಷ್ಟು ಆಗಿ ಬರುದಿಲ್ಲ. ಬಟ್ ತಿನ್ಲಿಕ್ಕೆ ಮಾತ್ರ ರುಚಿ ಅಲ್ಟಿಮೇಟ್ ಆಯ್ತಾ. ನೋಡಿ, ಬಾಯಲ್ಲಿ ನೀರು ಬಂತು ಆ ಥರ. ಸ್ವಲ್ಪ ಜೀರಿಗೆ, ಮೆಣಸಿನ ಹುಡಿ, ಉಪ್ಪೆಲ್ಲ ಹಾಕೊಂಡ್ರೆ ಭಾರಿ ಒಳ್ಳೇದಾಗ್ತದೆ. ನಾವು ಮೆಣಸಿನ ಹುಡಿ ಹಾಕೊಳ್ಳೋದಿಲ್ಲ, ಯಾಕಂತ ಹೇಳಿದ್ರೆ ಮಕ್ಕಳು ಸಣ್ಣ ಅಷ್ಟೇ. ಅಕ್ಕಿ ಸಂಡಿಗೆ ಆಗ್ತಾ ಉಂಟು ನೋಡಿ ಇಲ್ಲಿ, ಕರುಮ್ ಕುರುಮ್ ಹೇಳ್ತಾ ಉಂಟಾಯ್ತಾ. ಯಾಕಂತ ಹೇಳಿದ್ರೆ ನನಗೆ ಒಂದು ತಿಂದಾಯ್ತು ಆಲ್ರೆಡಿ, ಹೇಗಾಗಿದೆ ಅಂತ ನೋಡುವ ಅಂತ ಹೇಳುವೊತ್ತಿಗೆ ಹಾಗೆ ನನಗೆ ಗೊತ್ತಾಯ್ತು ಅದು ಕರುಮ್ ಕುರುಮ್ ಉಂಟು ಅಂತ ಹೇಳಿ. ಕಾಟು ಮಾವಿನ ಹಣ್ಣು ಸುಮಾರುಂಟು ಸುಮಾರುಂಟು, ಅದನ್ನು ಆಮೇಲೆ ಕಾಯಿಸಿಡುದು ಅಂತ ಸುಮಾರು ಸಲ ಹೇಳಿದ್ದೇನೆ. ನಾವು ಯಾವ ಥರ ಫ್ರೀಝರಲ್ಲಿ ಇಟ್ಟಿದ್ದೇನೆ ಅಂತ ತೋರಿಸ್ತೇನೆ. ಸುಮಾರು ಜನ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿದರೆ ಅದನ್ನು ಕಾಯಿಸಿ ಚಂದ ಮಾಡಿ ತೆಗೆದಿಡ್ಲಿಕ್ಕಾಗ್ತದೆ, ಫ್ರೀಝರಲ್ಲಿ ಇಡ್ಲಿಕ್ಕಾಗ್ತದೆ ಅಂತ. ನಾವು ಇಟ್ಟದನ್ನೊಮ್ಮೆ ತೋರಿಸ್ತೇನೆ. ಇಲ್ಲಿ ನೋಡಿ, ಇದು ಬಾಳೆಹಣ್ಣು ಆಯಿತಾ, ಇದು ಮಾವಿನ ಹಣ್ಣು, ಇದು ಮಾವಿನ ಹಣ್ಣು, ಇದು ಮಾವಿನ ಹಣ್ಣು, ಇದು ಮಾವಿನ ಹಣ್ಣು, ಇಲ್ಲಿ ಸಹ ಮಾವಿನ ಹಣ್ಣು. ಒಳಗೆ ಕಾಣ್ತಾ ಉಂಟಾ ಗೊತ್ತಿಲ್ಲ, ನನ್ನ ಮೊಬೈಲ್ ಇದೆ ನೆರಳು ಕಾಣ್ತಾ ಉಂಟು. ಎಲ್ಲ ಅದು ಮಾವಿನ ಹಣ್ಣು ಆಯ್ತಾ, ಎಲ್ಲ ಮಾವಿನ ಹಣ್ಣು ಕಾಯಿಸಿ ಇಟ್ಟದ್ದು ಅಷ್ಟೆ. ಇಷ್ಟೇ ಇರೋದೀಗ. ಅಲ್ಲಿ ಖಂಡಿತ ನನ್ನ ಮಗನಿಗೆ ಹಾಗೆ ನಾನು ಅಷ್ಟೇ ಅಂತ ಹೇಳಿದ್ದ, ಅವನಿಗೆ ಖಂಡಿತ ಅದ್ರೊಳಗೆ ಎಂತ ಇರೋದು ಅಂತ ಅವನಿಗೆ ಖಂಡಿತ.
ಪುಟ್ಟತ್ತೆ ಹತ್ರ ಬಪ್ಪದು ಬೇಡ ಅಲ್ವಾ? ಇವತ್ತು ಸಂಜೆಗೆ ಸ್ಪೆಷಲ್ ಕ್ಯಾಪ್ಸಿಕಮ್ ರೈಸ್ ಮಾಡಿದ್ದೆ ಆಯಿತಾ. ಒಳ್ಳೆ ಘಮ ಘಮ ಹೇಳ್ತಾ ಉಂಟು. ನಾನು ಫಸ್ಟ್ ಟೈಮ್ ಕ್ಯಾಪ್ಸಿಕಮ್ ರೈಸ್ ಮಾಡಿದ್ದು. ಪುಟ್ಟಕ್ಕ ನೋಡಿ ಇಲ್ಲಿ ತಿಂತಾ ಇದ್ದಾಳೆ. ಅದರ ಜೊತೆ ಒಂದೆರಡು ಬ್ರೆಡ್ಡಿನ ತುಂಡು ಕೂಡ ಉಂಟು. ಈಗ ನಮ್ಮ ಮಗನ ಮುನಿಸು ಕಾಣ್ತಾ ಉಂಟ ಇಲ್ಲಿ, ಮುಖ ಎಲ್ಲ ಯಾವ ಥರ ಆಗಿದೆ ಅಂತ ಹೇಳಿ. ಎಂತ ಇಲ್ಲ, ಅಲ್ಲಿ ಖಂಡಿತ ಅಲ್ಲ, ಅಲ್ಲ ಕ್ಯಾಂಡಿ ಉಂಟು ಅಂತ, ಈಗ ಅದು ಕೊಡು ಅಂತ ಅಷ್ಟೇ. ಎಷ್ಟು ದಿವಸ ಅದು ಹೈಡ್ ಆಗಿತ್ತು, ಒಂದು 4-5 ದಿವಸದಿಂದ. ಈಗ ಮೊಬೈಲ್ ತೆಗಿ ನನಗೆ ಕ್ಯಾಂಡಿ ಕೊಡು ಅಂತ ನೋಡಿ.
ಕ್ಯಾಪ್ಸಿಕಮ್ ರೈಸ್ ಮಾಡಿದ್ದೆ ಅಂತ ಹೇಳಿದ್ದೆ ಅಲ್ಲ, ಏನಾದರೂ ರೈಸ್ ಐಟಮ್ ಎಂತಾದರೂ ಮಾಡಿದರೆ ನನಗೆ ಇವಳನ್ನು ಸಣ್ಣ ಅತ್ತಿಗೆ ನೆನಪಾಗೋದು ಜಾಸ್ತಿ ಆಯಿತಾ, ನನ್ನ ಗಂಡನ ಸಣ್ಣ ತಂಗಿ.
ನೋಡೋದು ಮೆಲ್ಲ ವಸೂಲಿ ಮಾಡಬೇಡದು.
ಅವಳಿಗೂ ಈ ಥರದ್ದು ರೈಸ್ ಐಟಮ್ಸ್ ಅಂದರೆ ಭಾರಿ ಇಷ್ಟ.
ಎಂತ ಮಗಳದು?
ಸೊ ಬರ್ತಿದ್ರೆ ಬನ್ನಿ ಸಂಜೆಗೆ, ಕ್ಯಾಪ್ಸಿಕಮ್ ರೈಸ್ ಮಾಡ್ತಿದ್ದೇನೆ ಅಂತ ಮೆಸೇಜ್ ಮಾಡಿದ್ದೆ.
ಎಂತ ಪುಟ್ಟಕ್ಕ, ಎಂತರದು?
ಬರೋದು ಡೌಟು ಅಂತ ಹೇಳಿದರು, ಬನ್ನಿ ಅಂತ ಹೇಳಿದರೆ ಬಂದರು.
ಎಂತ ಹೂ?
ಹಾಗೆ ಗಮ್ಮತ್ತು ನಮಗೆ ಅದೆಲ್ಲ ತಿಂದಾಯ್ತಾ. ಈಗ ಇಲ್ಲಿ ಅವರ ಮೊಬೈಲಲ್ಲಿ ಇವಳಿಗೆ ನಾಯಿ ಕಂಡಿದೆ, ಯಾರಿಗೆ? ಪುಟ್ಟಕ್ಕನಿಗೆ. ಬೌ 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 ಅಂತ ಸುಮಾರು ಹೇಳಿ ಆಯಿತು, ನನಗೆ ಅದನ್ನು ಕ್ಲಿಪ್ಪಿಂಗ್ಸ್ ತಗೊಳ್ಳಿಕ್ಕಾಗಲಿಲ್ಲ. ಈಗ ಕ್ಯೂರಿಯಾಸಿಟಿ ಇಬ್ಬರಿಗೂ, ನನಗೆ ತೋರಿಸು ನನಗೆ ತೋರಿಸು ಅಂತ. ಈ ಪುಟ್ಟಕ್ಕನಿಗೆ ನಾನು ಸುಮಾರು ಸಲ ಹೇಳಿದ್ದಲ್ಲ, ನಾಯಿ ಬೆಕ್ಕು ಎಲ್ಲ ಕಂಡ್ರೆ ತುಂಬ ಖುಷಿ ಪಡ್ತಾಳೆ ಅಂತ. ಹಾಗಾಗಿ ಅವಳಿಗೆ ಕಂಡದ್ದು ಖುಷಿಯಾಗಿದೆ, ಬೌ ಬೌ ಅಂತ ಸುಮಾರು ಸಲ ಹೇಳಿಕೊಂಡ್ಳು. ಅವರಿದ್ದರೆ ಇವರಿಗೆ ಸಹ ಮಕ್ಕಳಿಗೆ ಸಹ ಭಾರಿ ಗೌಜಿ, ಪುಟ್ಟತ್ತೆ ಪುಟ್ಟು ಮಾವ ಅಂತ ಹೇಳ್ತಾ ಇರ್ತಾರೆ. ಆಟಾಡಿ ಆಟಾಡಿ ಆಟ ಸಾಮಾನಿನ ರಾಶಿ ಎಷ್ಟು ತುಂಬಿ ಹೋಗಿದೆ ನೋಡಿ, ಇಡೀ ಮನೆ ಚೆಲ್ಲಪಿಲ್ಲಿ ಆಗಿದೆ. ಹಾಗೆ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ ಕೂಡ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ ಆಯಿತಾ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಪುಟ್ಟಕ್ಕ ಹಾಗೆ ಭಾರ್ಗವನ ಪುಟ್ಟು ಮಾವನ ಮೊಬೈಲ್ನಲ್ಲಿ ನನ್ನ ಸ್ವರ ಕೇಳಿತ್ತು, ನನ್ನ ವ್ಲಾಗಿನ ಸ್ವರ ಕೇಳಿತ್ತು. ಹಾಗೆ ಅವಳು ಅಲ್ಲಿಗೆ ಸೀದಾ ಓಡಿದ್ಲು. ಅದನ್ನು ನೋಡುವ ಗೌಜಿ ಆಯಿತು ಅವಳಿಗೆ. ಇರಲಿ, ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.